ನಮ್ಮ ಏನು ಈ ಟಿ ಡಿ ಆರ್ ವಿಚಾರದಲ್ಲಿ ಬೆಂಗಳೂರು ಅರಮನೆಗೇನು ಸೇರಿರುವಂಥದ್ದು ಟಿ ಡಿ ಆರ್ ಕಾಂಪನ್ಸೇಷನ್ ಬರಬೇಕಾಗಿದೆ. ಅದು ವಿಚಾರವಾಗಿ ಎಲ್ಲರಿಗೂ ಅದು ಗಮನಕ್ಕೆ ಬಂದಿದೆ ಅಂತ ನಾನು ಭಾವಿಸ್ತೀನಿ. ಕೆಲವು ಅಂಶಗಳನ್ನು ನಾವು ಸ್ಪಷ್ಟತೆ ಕೊಡಬೇಕಾಗಿದೆ. ಯಾತಕ್ಕಂದರೆ ಒಂದು ಸ್ವಲ್ಪ ಅರ್ಧ ಸತ್ಯಗಳು ಮತ್ತು ದಿಕ್ಕು ತಪ್ಪಿಸುವಂಥದ್ದು ಕೆಲಸ ಆಗ್ತಾ ಇದೆ ಸರ್ಕಾರದಿಂದ. ಮೊದಲನೇದಾಗಿ ಅವ್ರು ಹೇಳ್ತಾ ಇರೋದು ಕಾಂಪನ್ಸೇಷನ್ ಕೊಡಬೇಕಂತ. ಯಾವುದೇ ಕಾರಣಕ್ಕೆ ಅವ್ರು ಕಾಂಪನ್ಸೇಷನ್ ಕೊಡ್ತಾ ಇಲ್ಲ, ಟಿ ಡಿ ಆರ್ ಸರ್ಟಿಫಿಕೇಟ್ ಕೊಡಬೇಕಾಗಿದೆ. ಅದರ ವೆಚ್ಚ ಶೂನ್ಯ, ಕರ್ನಾಟಕ ಸರ್ಕಾರಕ್ಕೆ ಶೂನ್ಯ ಆದ ವೆಚ್ಚ. ಅವ್ರು ಯಾವುದೇ ರೀತಿಯ ಕಾಂಪನ್ಸೇಷನ್ ಕೊಡ್ತಾ ಇಲ್ಲ. ಕಾಂಪನ್ಸೇಷನ್ ಬದಲು ಟಿ ಡಿ ಆರ್ ಕೊಡ್ತಾವ್ರೆ. ಸೊ ಆ ಟಿ ಡಿ ಆರ್ ಕೊಡೋದ್ರಲ್ಲಿ ಅವ್ರಿಗೆ ಸಮಸ್ಯೆ ಆಗ್ತಾ ಇದೆ. ಯಾತಕ್ಕಂದ್ರೆ ಅವ್ರು ಕೊಡೋಕ್ಕೆ ಏನೋ ಅದು ಬಹುಶಃ ಏನು ಕಾರಣಕ್ಕಾಗಿ ಅವ್ರನ್ನೇ ಕೇಳಬೇಕಾಗಿದೆ. ಆದರೆ ಕಾಂಪನ್ಸೇಷನ್ ಅಂತೂ ಇವರು ಶೂನ್ಯ ಕೊಡೋದು. ಅಂದರೆ ಸರ್ಕಾರದ ಒಂದು ಟ್ರೆಷರಿಯಿಂದ ಯಾವುದೇ ಒಂದು ಪೈಸಾನೂ ಬರಲ್ಲ. ಇದು ಟಿ ಡಿ ಆರು ಕಾಂಪನ್ಸೇಷನ್ ಬದಲು ಕೊಡ್ತಾ ಇರುವಂಥದ್ದು ಒಂದು ಯಂತ್ರ. ಎರಡನೇದು, ಅವರು ಸ್ಟೇ ಇದೆ, ಸ್ಟೇ ಇಲ್ಲ, ಸ್ಟೇ ಇಲ್ಲ ಅಂತ ಒಂದು ಇವರು ಏನು ಸಚಿವರು ಹೇಳ್ತಾ ಇದ್ದಾರೆ. ಹೌದು, ಸ್ಟೇ ಇಲ್ಲ, ಸ್ಟೇಟಸ್ ಕೋ ಇದೆ, ಅದು ವ್ಯತ್ಯಾಸ ಇದೆ, ಅದನ್ನ ತಿಳ್ಕೊಬೇಕಾಗಿರೋದು ಎಲ್ಲಕ್ಕಿಂತ ಮುಖ್ಯ. ಕೊನೆಯದಾಗಿ ಅವ್ರು ಹೇಳ್ತಾ ಇರೋದು ಏನಿದು, ಈ ರೋಡ್ ವೈಡ್ನಿಂಗ್ ಪ್ರಕ್ರಿಯೆಯ ಮೂಲಕ ನಮಗೆ ಅದು ಭಾಳ ಜಾಸ್ತಿ ಏನೋ ಮೊತ್ತದ ಮೂಲಕ ಇದು ಕೊಡ್ತಾ ಇಲ್ಲ ಅಂತ. ಏನು ಅಂಡರ್ಗ್ರೌಂಡ್ ಟನಲ್ಗೋಸ್ಕರ ಏನು ಮುಂದುವರಿತಾ ಇದ್ದಾರೆ, ಅದು ಸುಮಾರು ಎಂಟು ಎಂಟು ಸಾವಿರ ಕೋಟಿಗಿಂತ ಹೆಚ್ಚು ಏನು ಟ್ಯಾಕ್ಸ್ ಪೇಯರ್ ಮೇಲೆ ಬರ್ಡನ್ ಆಗುವಂಥದ್ದು ಎಲ್ಲರಿಗೂ ಕಾಣ್ತಾ ಇದೆ. ಇಲ್ಲಿ ಈ ಏನು ಟಿ ಡಿ ಆರ್ ಕಾಂಪನ್ಸೇಷನ್ ಬದಲು ಕೊಟ್ಟು ಇಲ್ಲಿ ಏನು ರೋಡ್ ವೈಡ್ನಿಂಗ್ ಮಾಡೋದು, ಅದಕ್ಕೆ ಎಷ್ಟೋ ಒಂದು ನೂರು ನೂರೈವತ್ತು ಕೋಟಿ ಹೆಚ್ಚು ಕಡಿಮೆ ಆಗ್ಬೋದು ಅಷ್ಟೇ. ಅದ್ರ ಬದಲು ಈ ಥರ ಹೇಳ್ಬಿಟ್ಟು ದಿಕ್ಕು ತಪ್ಪಿಸುವಂಥದ್ದು ಕೆಲಸ ಮಾಡ್ತಾ ಇರೋದು ನಾವೆಲ್ಲರೂ ಭಾಳ ಸ್ಪಷ್ಟವಾಗಿ ಇದು ಹೇಳಬೇಕಾಗಿದೆ. ಇದು ದಯವಿಟ್ಟು ಒಂದು ಸ್ವಲ್ಪ ಮೀಡಿಯಾದವರು ಕೂಡ ಸಹಕರಿಸಬೇಕು.
ಸರ್, ಸುಗ್ರೀವಾಜ್ಞೆ ಮುಖಾಂತರ ವಶಕ್ಕೆ ತಗೊಳಕ್ಕೆ ಸುಗ್ರೀವಾಜ್ಞೆ ಹೊರಡಿಸ್ತೀವಿ ಅಂತ ಹೇಳಿದ್ದಾರೆ.
ಹ್ಞೂ ಅದು ಕೂಡ ನಾವು ದ ಕಾನೂನಾತ್ಮಕವಾಗಿ ಮುಂದುವರಿತೀವಿ. ಅದೇನಿದೆ, ಅವರು ಟಿ ಡಿ ಆರ್ ತಪ್ಪಿಸ್ಕೊಳ್ಳಿಕ್ಕೆ ಇಂಥ ಒಂದು ಏನು ಆರ್ಡಿನೆನ್ಸ್ ತರುವಂಥದ್ದು ಕೆಲಸ ಮಾಡ್ತಾ ಇರೋದು, ಅದು ಸರ್ಕಾರ ಇದ್ದಾರೆ, ಅವ್ರ ಆಡಳಿತ ಅವ್ರ ಕೈಯಲ್ಲಿದೆ. ಸೊ ಅದಕ್ಕಾಗಿ ಅವರು ಬಹುಶಃ ಅವರ ಪವರ್ಸ್ ಇದೆ. ಆದರೂ ಸಹ ನಾವು ಕಾನೂನಾತ್ಮಕವಾಗಿ ನಮಗೆ ಇನ್ನು ಪ್ರಜಾಪ್ರಭುತ್ವದಲ್ಲಿ ಏನು ಹಕ್ಕಿದೆ ಅದರ ಮೂಲಕ ನಾವು ಅದರ ವಿರುದ್ಧವಾಗಿ ಹೋರಾಟ ಮಾಡ್ತೀವಿ.
ಸರ್, ಇದುವರೆಗೂ ಸರ್ಕಾರದಿಂದ ಯಾರು ನಿಮ್ಮನ್ನ
ಸರ್, ಅರಮನೆನ ಟಾರ್ಗೆಟ್ ಮಾಡ್ತಾ ಇದಾರಲ್ವಾ? ಅರಮನೆ ಟಾರ್ಗೆಟ್.
ನಾವು ಮುನ್ ನಿಮ್ಮ ಮುಂದೆ ಎಲ್ಲ ಅಂಶಗಳನ್ನು ಮಂಡಿಸಿದ್ದೀವಿ. ಅದು ಈ ನಾಡಿನ ಸಮಸ್ತ ಜನರು ತೀರ್ಮಾನ ಮಾಡಬೇಕಾಗುತ್ತೆ.
ಸರ್ ಇದುವರೆಗೂ
ಸರ್, ಇವರು ಸಿ ಎಂ ಆದಾಗ್ಲೇ ಯಾಕೆ ಈ ವಿಚಾರ ಇಷ್ಟೊಂದು ಮುಂದಕ್ಕೆ ಬರುತ್ತೆ?
ನೀವು ಅವ್ರಿಗೆ ಪ್ರಶ್ನೆ ಮಾಡಬೇಕಾಗುತ್ತೆ.
ಸರ್ ಇದುವರೆಗೂ ಸರ್ಕಾರದಿಂದ ಯಾರು ನಿಮ್ಮನ್ನ ಮಾತುಕತೆಗೆ ಯಾರು ಬಂದ ಮುಂದಾಗಿಲ್ವಾ ಸರ್?
ಸುಪ್ರೀಂ ಕೋರ್ಟ್ ಆದೇಶವನ್ನು ಅನುಸರಿಸ್ತಾ ಇರುವಾಗ ನಮ್ಮ ಮುಂದೆ ಏನಕ್ಕೆ ಬರ್ತಾರೆ ಅವರು?
ಸರ್, ಸಾರ್ವಜನಿಕ
ಸುಪ್ರೀಂ ಕೋರ್ಟ್
ನಿಮ್ಮನ್ನೇನು ಕೇಳಿಲ್ವಾ
ಹಿತದೃಷ್ಟಿ
ಕೊಟ್ಟಿರ್ತಕ್ಕಂಥದ್ದು
ಸರ್ ಅವ್ರು ಬಂದು?
ಸರ್ ಸಾರ್ವಜನಿಕ ಹಿತದೃಷ್ಟಿಯಿಂದ ಒಂದಷ್ಟು ಬಿಟ್ಕೊಡ್ಬೇಕು ಅಂತ ಅವ್ರು ಕೇಳ್ತಾ ಇದ್ದಾರೆ ಸರ್, ಅಷ್ಟೇ.
ನಮ್ ಬರೀ ನಾವೇ ಬಿಟ್ಕೊಡ್ಬೇಕಾ?
ಸರ್, ಅಂದ್ರೆ
ಸಾರ್ವಜನಿಕ ಒಂದು ಹಿತದೃಷ್ಟಿಯಲ್ಲಿ ನಮ್ಮ ದೇವಾಲಯಗಳ ಜಮೀನು ತಗೋತಾರೆ, ರೈತರ ಭೂಮಿ ತಗೋತಾರೆ, ಎಲ್ಲಾನು ತಗೋತಾರೆ. ಆದರೆ ನಿಜವಾದ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಕೆಲಸ ಮಾಡಬೇಕಾಗಿದೆ. ಪ್ರಜಾಪ್ರಭುತ್ವದಲ್ಲಿ ನಿಮಗೆ ಏನಾದರೂ ತಕರಾರಿದೆ, ನೀವು ಸುಪ್ರೀಂ ಕೋರ್ಟು, ಹೈಕೋರ್ಟು ಇತ್ಯಾದಿ ಒಂದು ನ್ಯಾಯಾಲಯಕ್ಕೆ ಹೋಗಬೇಕು. ನ್ಯಾಯಾಲಯ ಆದೇಶ ಮೇರೆಗೆ ಕೆಲಸ ಮಾಡಬೇಕು. ಸುಪ್ರೀಂ ಕೋರ್ಟ್ ಆದೇಶ ಏನಿದೆ ಅದನ್ನು ಅವರು ಅನುಸರಿಸಲಿ. ಇದು ಸಾಮಾಜಿಕ ನ್ಯಾಯ ಅಂತ ದಿಕ್ಕು ತಪ್ಪಿಸುವಂಥದ್ದು ಕೆಲಸ ಮಾಡೋ ಅವಶ್ಯಕತೆ ಇಲ್ಲ. ಸಾಮಾಜಿಕ ನ್ಯಾಯದಲ್ಲಿ ಬೆಂಗಳೂರು ಅರಮನೆ ಅಂತ ನಾವು ಹೋಗ್ಬೇಕಂದ್ರೆ ಹಿಂದೆ I I S C ಏನು ಬೆಂಗಳೂರು ಅರಮನೆಯಿಂದಾನೇ ವಿಭಜನೆ ಆಗಿರುವಂಥದ್ದು, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸು. ನಂತರ ನ್ಯಾಷನಲ್ ಟ್ಯೂಬರ್ಕಲೋಸಿಸು ಸಹ ಅಲ್ಲಿಂದಾನೇ ವಿಭಜನೆ ಮಾಡಿಕೊಟ್ಟಿರೋದು. ನಂತರ ಏನು ಆಧುನಿಕ ಭಾರತದಲ್ಲೂ ಸಹ ನಿಮಗೆ ಸದಾಶಿವ ನಗರನೂ ಕೂಡ ಬೆಂಗಳೂರು ಅರಮನೆಗೆ ಸೇರಿರುವಂಥದ್ದು. ಅಲ್ಲಿ ಅತಿ ಏನು ಬಡ ಜನರಿಗೆ ಒಂದು ಸೈಟ್ ಮಾಡಬೇಕು ದೃಷ್ಟಿಯಲ್ಲಿ ಅಂದಿನ ಕಾಲದಲ್ಲಿ ಅದು ಕೂಡ ಬೆಂಗಳೂರು ಅರಮನೆಯಿಂದ ವಿಭಜನೆ ಮಾಡಬೇಕಾಗಿದೆ. ಸೊ ಸಮಾಜಕ್ಕೆ ಸೇವೆ ಆಗಿರುವಂಥದ್ದು ಬೆಂಗಳೂರು ಅರಮನೆ ಆಗಷ್ಟು ಸಾಕ್ಷಿಗಳಿದ್ದಾವೆ. ನಾವಾಗಲೇ ಸಾಮಾಜಿಕ ಒಂದು ನ್ಯಾಯದಲ್ಲಿ ಭಾಳಷ್ಟು ಜಮೀನು ಕೊಟ್ಟಿದ್ದೀವಿ. ಈಗ ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಸಮಾನವಾದ ಹಕ್ಕಿದೆ, ಎಲ್ಲರಿಗೂ ಸಮಾನವಾಗಿ ನಾವು ದೃಷ್ಟಿಕೋನದಿಂದ ನೋಡಬೇಕಾಗಿದೆ. ನಾವು ಸಹ ಸಾಮಾನ್ಯರು, ಸಾಮಾನ್ಯರಿಗೆ ಏನು ಕಾನೂನಿದೆ ಅದು ನಮಗೂ ಕೂಡ ಲಭ್ಯವಿದೆ. ಏನು ನೀವು ಆಕ್ವಿಸಿಷನ್ ಪ್ರಕ್ರಿಯೆ ಇದೆ, ಆಕ್ವಿಸಿಷನ್ ಪ್ರಕ್ರಿಯೆ ಪ್ರಕಾರ ನೀವು ಮಾಡಬೇಕಾಗಿದೆ. ನಾವು ಕೂಡ ಟಿ ಡಿ ಆರ್ ಬದಲು ನಮಗೆ ಕ್ಯಾಶ್ ಕಾಂಪನ್ಸೇಷನ್ ಕೊಡಿ ಅಂತ ಹೇಳ್ಬೋದಾಗಿತ್ತು. ಅಂದಿನ ಕಾಲದಲ್ಲಿ ನಮ್ಮ ತಂದೆಯವರು ಇರ್ಬೋದು, ಚಿಕ್ಕಮ್ಮನವ್ರು ಇರ್ಬೋದು, ದೊಡ್ಡಮ್ಮನವ್ರು ಇರ್ಬೋದು, ಇಲ್ಲ ಸಾಮಾಜಿಕ ಒಂದು ಇದಕ್ಕೆ ನಮ್ಮ ಟ್ರೆಷರಿಗೆ ಅದು ಒಂದು ಒಂದು ರೀತಿ ಅದು ಹಿನ್ನಡೆ ಆಗ್ಬೋದು ಅಂತ ಅದಕ್ಕಾಗಿ ಟಿ ಡಿ ಆರ್ ಅನ್ನು ಒಪ್ಕೋತಾ ಇದ್ದೀವಿ ಅಂತ ಆವಾಗಲೇ ತೀರ್ಮಾನ ಮಾಡಿದ್ರು. ಸೊ ಈ ಟಿ ಡಿ ಆರ್ ಒಪ್ಕೊಳ್ಳೋದೇ ಒಂದು ರೀತಿ ಸಾಮಾಜಿಕ ಒಂದು ಸೇವೆಗಾಗಿ ಮಾಡಿರೋದು. ಸೊ ಇದೆಲ್ಲ ನೀವು ಅಂಶಗಳು ನಾವು ಮಂಡಿಸಿದ್ದೀವಿ, ಜನರನ್ನೇ ತೀರ್ಮಾನ ಮಾಡಬೇಕು.
ಸರ್, ವೈಲೇಷನ್ ಬಗ್ಗೆ ನ್ಯಾಯಾಲಯದ ಗಮನ, ಅವರು ಸರ್ಕಾರ
ಯಾವ ವೈಲೇಷನ್ ಬಗ್ಗೆ?
ಸುಪ್ರೀಂ
ವೈಲೇಷನ್ ಮಾಡ್ತಿದ್ದಾರೆ ನ್ಯಾಯಾಲಯದ ಆದೇಶವನ್ನು.
ಆದೇಶ ಉಲ್ಲಂಘನೆ ಮಾಡ್ತಾರೆ.
ಸುಪ್ರೀಂ ಕೋರ್ಟ್ ಆದೇಶವನ್ನು ತಪ್ಪಿಸ್ಲಿಕ್ಕೇ ಈ ಒಂದು ಕೆಲಸ ಮಾಡ್ತಾ ಇರೋದು ಭಾಳ ಸ್ಪಷ್ಟವಾಗಿ ಕಾಣ್ತಾ ಇದೆ.
ಸುಪ್ರೀಂ ಕೋರ್ಟ್ ಆದೇಶ.
ಇದು ಆಗಲೇ ನಾವು ಏನು ಅಂಶಗಳು ಅದು ಸ್ಪಷ್ಟತೆಯನ್ನು ಕೊಡ್ಬೋದು, ಸ್ಪಷ್ಟೀಕರಣ ಮಾಡ್ಬೋದು ಇಲ್ಲಿ. ಅದ್ರ ಜೊತೆಗೆ ಅದನ್ನು ನಾಡಿನ ಸಮಸ್ತ ಜನರ ಮುಂದೆ ನಾವು ಇಡ್ಬೋದು, ಅವರೇ ತೀರ್ಮಾನ ಮಾಡಬೇಕಾಗಿದೆ ಯಾವ ರೀತಿ ಸರ್ಕಾರ.
ಸರ್, ಸರ್ಕಾರ ಚರ್ಚೆ ಕರೆದ್ರೆ ಏನು ಚರ್ಚೆ ಮಾಡ್ತೀವಿ ಸರ್ಕಾರ?
ಇಲ್ಲಿ ಚರ್ಚೆ ಮಾಡೋ ಏನೋ ಅವಶ್ಯಕತೆ ಇಲ್ಲ.
ಸಂಧಾನ ಸಂ
ಸುಪ್ರೀಂ ಕೋರ್ಟ್ ಆದೇಶ ಇರ ಮೇಲೆ ಅದಕ್ಕಿಂತ ಏನು ದೊಡ್ಡದಿದೆ ಏನಿದೆ ಅದನ್ನೇ ನಾವು ಅನುಸರಿಸ್ತಾ ಇರೋದ್ಮೇಲೆ ನಮ್ನೇನು ಕೇಳ್ತಾರೆ ಅವರು?
ಅದನ್ನು ಮನವರಿಕೆಯನ್ನಾರ ಮಾಡ್ತೀರಾ?
ನಮ್ಮ ಮಾತಿಗೆ ಏನು ಬೆಲೆ ಕೊಡ್ತಾರಾ? ಸುಪ್ರೀಂ ಕೋರ್ಟ್ ಮಾತೆ ಕೊಡ್ತಾ ಇಲ್ವಾ ಅಂದರೆ
ಅಲ್ಲ, ಸುಪ್ರೀಂ ಕೋರ್ಟ್ ಈಗ ಸುಪ್ರೀಂ ಕೋರ್ಟ್ ಮೂರ್ ಸಾವಿರದ ಹನ್ನೊಂದು ಕೋಟಿ ರೂಪಾಯಿಗಳನ್ನು ಕೊಡಬೇಕಂತ ಆದೇಶ, ಅಷ್ಟು ಕೊಡೋಕೆ ರಾಜ್ಯ ಸರ್ಕಾರದ ಕೈಲಿ ಆಗಲ್ಲ ಅನ್ನೋ ಒಂದು ಮಾತು.
ಅದೇ ನೀವು ಹೇಳ್ತಾ ಇರೋದು ಪದೇ ಪದೇ. ರಾಜ್ಯ ಸರ್ಕಾರದಿಂದ ಒಂದು ಪೈಸಾನೂ ಬರ್ತಾ ಇಲ್ಲ. ಟ್ಯಾಕ್ಸ್ ಪೇಯರ್ ಮನಿ ಝೀರೋ. ಅವ್ರು ಟಿ ಡಿ ಆರ್ ಸರ್ಟಿಫಿಕೇಟ್ ಕೊಡಬೇಕು. ಟಿ ಡಿ ಆರ್ ಸರ್ಟಿಫಿಕೇಟ್ ಕೊಡೋ ಮೂಲಕ ಯಾರ್ಯಾರು ಇದು ಮಾಲೀಕರು ಇದ್ದಾರೆ ಆ ಜಮೀನು, ಅವರು ಬಿಲ್ಡರ್ಸ್ ಜೊತೆ ಅಂತ ಟಿ ಡಿ ಆರ್ ಏನು ಖರೀದಿ ಮಾಡೋರ ಜೊತೆಗೆ ಹೋಗ್ಬಿಟ್ಟು ಆ ಅಮೌಂಟು ರಿಕವರಿ ಮಾಡಬೇಕಾಗಿದೆ. ರಾಜ್ಯ ಸರ್ಕಾರದಿಂದ ಒಂದು ಸರ್ಟಿಫಿಕೇಟ್ ಕೊಡಬೇಕಾಗಿದೆ. ಇದು ಟ್ಯಾಕ್ಸ್ ಪೇಯರ್ ಮನಿ ಅವರ ಖಜಾಂಚಿಯಿಂದ ಝೀರೋ, ಶೂನ್ಯ ಪೈಸೆ, ಝೀರೋ, ಒಂದು ಪೈಸಾನೂ ಕೊಡೋ ಅವಶ್ಯಕತೆ ಇಲ್ಲ. ಟಿ ಡಿ ಆರ್ ಕೊಡಬೇಕು. ಇದು ಭಾಳ ಸ್ಪಷ್ಟವಾಗಿ ನೀವು ಸಹ ಹೇಳಬೇಕಾಗಿದೆ.
Thank.